ಸಂತ ತುಕಾರಾಮನಿಗೇನಪ್ಪಾ ಅಂತಂದ್ರ ಗೊತ್ತಾಯಿತು, ಇವರು ಶಿವಾಜಿ ಮಹಾರಾಜನನ್ನು ಕೊಲ್ಲಲಿಕ್ಕೆ ಬಂದಿದಾರ. ಆಗ ಅವ್ರೇನ್ ಮಾಡಿದ್ರು ಅಂತಂದ್ರ ಆ ಸುತ್ತೂರಿಗೆ ನಿಂತರು. ಶಿವಾಜಿ ಮಹಾರಾಜ ಎಲ್ಲಿದಾನಂತ ಗಡಬಡಿಸಿ ಹುಡುಕಾಡಕತ್ತಿದ್ರು. ಗಡಬಡಿಸಿ ಹುಡುಕಾಡೋ ಸಂದರ್ಭದೊಳಗ ಗಡಬಡಿಸಿ ಹುಡುಕಾಡೋ ಸಂದರ್ಭದೊಳಗ ಅಲ್ಲಿ ಏನಾಯಿತು ಅಂತಂದ್ರ ಶಿವಾಜಿ ಮಹಾರಾಜ ಇಲ್ಲೇ ಕುಂತಾನ ಅನ್ನೋದು ಅವ್ರಿಗೆ ಗೊತ್ತಾಯ್ತು. ಈಗ ಹೋಗುದು ಬೇಡ, ನಂತರ ಇವರ ಕೀರ್ತನ ಮುಗಿದ ನಂತರ ಅವ ಬರ್ತಾನಲ್ಲ, ಆಗ ಅವನು ಹಿಡ್ಕೊಂಡು ಹೋದ್ರಾತಂತ ತಿಳ್ಕೊಂಡು ಎಲ್ಲರೂ ನಿಂತಿದ್ರು. ಅದು ತುಕಾರಾಮನಿಗೆ ಗೊತ್ತಾಗಿ ಏನಂದ ಅಂತಂದ್ರ, ಏನ್ ಮಾಡಿದ ಅಂತಂದ್ರ, ಅವರು ತುಕಾರಾಮನ ಮೇಲೆ ಬಹಳ ಪ್ರೀತಿ. ಯಾರು ಅಂತಂದ್ರ ಶಿವಾಜಿ ಮಹಾರಾಜ್ ಬಹಳ ಪ್ರೀತಿ ಇದ್ದ, ಪರಮ ಭಕ್ತನೂ ಹೌದವ. ಸಂತ ತುಕಾರಾಮನು ಪರಮ ಭಕ್ತನೂ ಹೌದು. ಅವ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡ್ಕೊಂತ ಕೀರ್ತನ ಹೇಳ್ಕೊಂತ ಏನು ಮಾಡಿದ ಅಂತಂದ್ರ, ಈ ಪಾಂಡುರಂಗನ ಧ್ಯಾನ ಮಾಡಿ ಇಲ್ಲಿ ಕುಂತವ್ರೆಲ್ಲಾರು, ಇಲ್ಲಿ ಕೂತಿರ್ತಕ್ಕಂಥವ್ರು ಏನು ಸಾವಿರ ಮಂದಿ ಅದಾರಲ್ಲ, ಅವರು ಒಬ್ಬೊಬ್ರ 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 ಹೆಂಗ ಆಗಾಕತ್ತಿದ್ರು ಅಂತಂದ್ರ ಶಿವಾಜಿ ಮಹಾರಾಜನ ಗತೇನ್ ಆಗಾಕತ್ತಿದ್ರು. ಏನು ಒಬ್ಬ ಶಿವಾಜಿ ಮಹಾರಾಜ ಕುಂತಿದ್ದಲ್ಲ, ಇನ್ನೊಬ್ಬ ಅವನ ಬಾಜು ಕುಂತವ, ಅವ ಹೆಂಗ ಆಗಾಕತ್ತಿದ್ದ ಅಂತಂದ್ರ ಅವನ ರೂಪ, ಅವನ ನೋಡಕ ಹೆಂಗಂತಂದ್ರ ಒಟ್ಟ ಶಿವಾಜಿ ಮಹಾರಾಜನ. ಮತ್ತೊಬ್ಬ ಅವನು ಶಿವಾಜಿ ಮಹಾರಾಜ. ಪುರಾಣ ಕೀರ್ತನ ಒಂದು ಪೂರ್ಣ ತಾಸ ಆಗ್ಬಿಡ್ದ ಅಲ್ಲೇನು ಸಾವಿರ ಮಂದಿ ಕುಂತಾರಲ್ಲ, ಎಲ್ಲರೂ ಶಿವಾಜಿ ಮಹಾರಾಜನ ಗತೇನ. ಎಲ್ಲರಿಗೂ ದಾಡಿ, ಎಲ್ಲರಿಗೂ ಟೆಪ್ಪಿಗೆ, ಎಲ್ಲರಿಗೂ ಮಹಾರಾಜನ್ ಡ್ರೆಸ್. ಅಲ್ಲಿ ಕುಂತವ್ರೆಲ್ಲರೂ ಹೆಂಗ್ ಕಾಣ್ತಿದ್ರು ಅಂತಂದ್ರ ಶಿವಾಜಿ ಮಹಾರಾಜನ ಗತೆನ ಕಾಣಕತ್ತಿದ್ರು. ಯಾರಿಗೆ? ಅಲ್ಲಿ ಔರಂಗಜೇಬ ಮೊದಲಾದವ್ರು ಏನ್ ನಿಂತಿದ್ರಲ್ಲ ಅವ್ರಿಗೆ, ಹುಡುಕ್ಯಾಡ ಅವ್ರಿಗೆ. ಅವ ಅಂದ, ಅವ್ರಟ್ರು, ಅರೆ ಎಲ್ಲರೂ ಶಿವಾಜಿ ಮಹಾರಾಜನ ಗತೆನ ಕಾಣಕತ್ತಾರ, ಇದ್ರೊಳಗ ನಿಜವಾದ ಶಿವಾಜಿ ಮಹಾರಾಜ್ ಯಾರು ಅಂತ ತಿಳ್ಕೊಂಡು ಅವ್ರಿಗೆ ನೋಡಾಕ ಹುಡುಕ್ಯಾಡಕ ಗೊತ್ತಾಗಲಿಲ್ಲ. ಕೀರ್ತನ ಮುಗಿದ ನಂತರ ಎಲ್ಲರೂ ಹೊಂಟ್ರ, ಅವ್ರ ಮುಂದೆ ಬಂದು ಬಂದು ಚೆಕ್ ಮಾಡ್ತಾರ, ಎಲ್ಲರೂ ಶಿವಾಜಿ ಮಹಾರಾಜನ ಗತೆನ. ಎಲ್ಲರೂ ಸಾವಿರ ಮಂದಿ ಏಕಕಾಲಕ್ಕ ಶಿವಾಜಿ ಮಹಾರಾಜರ ಗತೆ ಮಾಡಿದವ್ರು ಯಾರು ಅಂತಂದ್ರ ಸಂತ ತುಕಾರಾಮ. ಸಂತ ತುಕಾರಾಮ ಪಾಂಡುರಂಗನ ಪರಮಾತ್ಮ. ಎಲ್ಲರೂ ತುಕಾರಾಮನ ಒಂದು ಆಶೀರ್ವಾದದಿಂದ, ಒಂದು ಶಕ್ತಿಯಿಂದ ಅಲ್ಲಿರ್ತಕ್ಕಂಥವ್ರೆಲ್ಲರೂ ಏನಪ್ಪಾ ಅಂತಂದ್ರ ಏನಾದ್ರು ಅಂತಂದ್ರ ಶಿವಾಜಿ ಮಹಾರಾಜನ ಗತೆ ಕಂಡ್ರು. ಶಿವಾಜಿ ಮಹಾರಾಜ ಅವ್ರ ಜೊತೆಗೆ ಹಂಗ ಹೋದ ಹೋದ. ಆದ್ರೆ ಶಿವಾಜಿ ಮಹಾರಾಜ ಹೋದ ನಂತರ ಅಲ್ಲಿರ್ತಕ್ಕಂಥವ್ರು ಶಿವಾಜಿ ಮಹಾರಾಜನಿಗೆ ಹೇಳಿದ್ರಂತೆ, ಏನಂತಂದ್ರ, ನೋಡ್ರಿ ಶಿವಾಜಿ ಮಹಾರಾಜ ನಿಮ್ಮ ಗುರು ಅಂತ ಮೇಲೆ ಮೇಲೆ ಹೇಳ್ಕೋತೀರಿ, ಆದ್ರ ಸಂತ ತುಕಾರಾಮ ನಿಮ್ಮ ಗುರು ಅಂತ ಮ್ಯಾಲ ಮ್ಯಾಲ ಹೇಳ್ಕೋತೀರಿ, ಆದ್ರೆ ಸಂತ ತುಕಾರಾಮನ ಮಣಿಯೊಳಗ ಎಂಥ ಬಡತನ ಐತಂತಂದ್ರ ಪಾಪ ಅವನ ಹೆಂಡತಿ ಅವನ ಮಕ್ಕಳು ಒಂದು ದಿನದ ಊಟಕ್ಕಾಗಿ ಪ್ರತಿನಿತ್ಯ ಪರಿತಪಿಸ್ತಾರೆ ಪಾಪ. ಅವನ ಹೆಂಡತಿ ದಿವಸ ಅಳ್ತಾಳ್ರಿ, ಗಂಡ ಹೆಂಡತಿ ಜಗಳ ಆಡ್ತಾರ, ನಿಮಗ ನೋಡಕ ಚಂದ ಕಾಣ್ತದ, ಆದ್ರ ಅವ್ರ ಪ್ರತಿನಿತ್ಯ ಅವ್ರ ಮಣಿಯೊಳಗ ಏನೂ ಇಲ್ಲ ಅಂತಂದಾಗ ಶಿವಾಜಿ ಮಹಾರಾಜ್ ಅಂತಾನ, ಇದನ್ನ ಮೊದಲಾರ ಹೇಳಬಾರ್ದನಪ್ಪ, ನಮ್ಮ ಗುರುಗಳಿದ್ದಂಗ ಅವರು, ನಮ್ಮ ಗುರು ಸಂತ ತುಕಾರಾಮ ಪಾಂಡುರಂಗನ ಪರಮ ಭಕ್ತ, ಪಾಂಡುರಂಗನ ಪರಮ ಭಕ್ತ. ಅದಕ್ಕೆ ಏನ್ ಮಾಡಿದ ಅಂತಂದ್ರ, ಅವನ ಮನ್ಯಾಗ ಇರ್ತಕ್ಕಂಥದ್ದೊಂದೊಂದು ತಾಟಿನೊಳಗ ಮುತ್ತ, ಒಂದ್ ತಾಟಿನಾಗ ರತ್ನ, ಆ ನಂತರ ರೊಕ್ಕ, ರೂಪಾಯಿ, ಬಂಗಾರ, ಬೆಳ್ಳಿ, ನಂತರ ಹೆಣ್ಮಗಳಿಗೆ ತುಕಾರಾಮನ ಹೆಂಡತಿಗೆ ಜೀಜಾಬಾಯಿಗೆ ಸಾಕಷ್ಟು ಚಲೋ ಚಲೋ ಪೀತಾಂಬರ ಸೀರಿ, ಆಕೆಗೆ ಎಲ್ಲಾ ಬಟ್ಟೆ, ಆಕೆ ಗಂಡಗ ಅರಿವಿ, ಮಕ್ಕಳಿಗೆ ಅರಿವಿ ಎಲ್ಲ ಕೊಟ್ಟ ಒಂದು ದೊಡ್ಡ ಗಾಡಿನ ಹೇರಿ ಕಳಿಸಿದ್ರಿ. ಯಾರ ಮನೆಗೆ ಅಂತಂದ್ರೆ ಸಂತ ತುಕಾರಾಮನ ಮನೆಗೆ. ಬರಗುಡದ ಮನ್ಯಾಗ ತುಕಾರಾಮ್ ಇದ್ದಿದ್ದಿಲ್ಲ. ಅವರ ಸೇವಕರು ಬಂದು ಸಂತ ತುಕಾರಾಮನ ಮನೆಗೆ ಬಂದು ಯಾರದೀರಿ ಅಂತ ಕರೆದಾಗ ಆಕಿ ಜೀಜಾ ಓಡಿ ಬರ್ತಾಳೆ. ಯಾರ್ರಿ ಅಂತಂದಾಗ, ಇಲ್ಲ ಶಿವಾಜಿ ಮಹಾರಾಜರು ನಿಮ್ ಮನೆಗೆ ಇವನ್ನೆಲ್ಲ ಕೊಟ್ಟು ಕಳ್ಸ್ಯಾರಂತಂದಾಗ ಬಹಳ ಚಲೋ ಆಯ್ತ್ರಿ ಅಪ್ಪ, ನಮ್ಮ ಮನ್ಯಾಗ ಏನೂ ಇದ್ದಿದ್ದಿಲ್ಲ, ಒಂದಿಟ್ಟು ಬಹಳ ಚಲೋ ಆಯ್ತು ಅಂತ ತಿಳ್ಕೊಂಡು ಕಳ್ಸ್ರಿ, ಒಳಗ್ ಕಳ್ಸ್ರಿ ಅಂತ ತಿಳ್ಕೊಂಡು ಒಳಗ ತಗೊಂಡ್ಲು. ಏನೇನು ಕೊಟ್ಟಾರ ಎಲ್ಲ ಒಳಗಿಟ್ಟುಕೊಂಡ್ಲು. ಅವ್ರು ಹೋದ್ರು. ಮನ್ಯಾಗ ಇಟ್ಟುಕೊಂಡು ಅವ್ರು ಹೋದ ನಂತರ ಬಿಚ್ಚಿ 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 ನೋಡಾಕತ್ತಾಳ, ಬಂಗಾರ ಸಾಮಗ್ರಿ ಸಾಕಟ್ಟ, ಕಾಳ ಕಡಿ ದವಸ ಧಾನ್ಯ ಮುತ್ತು ರತ್ನ ಅರಿವುಗಳು ಶೀರಿಗಳು ಎಲ್ಲ ಇದ್ದು, ಅದ್ರಾಗ ತುಕಾರಾಮನ ಹೆಂಡತಿ ಮತ್ತ ಅವ್ರೊಬ್ಬರೇ ಯಾಕೆ ಬಿಡ್ರಿ, ಎಲ್ಲರೂ ಶೀರಿ ಮತ್ತು ಬಂಗಾರ ಅಂದ್ರೆ ಪ್ರೀತಿ ಭಾಳ ನೋಡ್ರಿ, ಬಡ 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 ತಗೊಂಡು ಹಾಕೊಂಡ ಬಿಡ್ತೀವಿ. ನಾನು ನಿನ್ ಹೇಳಿಲ್ಲ, ಹಿಂಗ್ ಒಂದಿಟ್ಟು ನೋಡ್ಬಿಡ್ದ ಉಟ್ಕೊಂಡು ನೋಡೇ ಬಿಡುದು ಅದನ್ನ ಶೀರಿ ಹೆಂಗಾಗ್ತದ ಹೆಂಗಿಲ್ಲ. ನಮ್ಮ ಮಂದಿ ತಾಯಂದಿರು ಆಕಿ ತಂದು ನೋ ಬಿಚ್ಚು ಗಂಟು ನೋಡ್ತಾಳ, ದೊಡ್ಡದೊಂದು ಶೀರಿ ಗಂಟೆ ಇತ್ತು, ಅದ್ರಾಗಿಂದೊಂದು ಚಲೋ ಪೀತಾಂಬರ ತಗೊಂಡು ಏನೇನು ಸಾಮಗ್ರಿ ಎಲ್ಲ ತಗೊಂಡು ಹಾಕೊಂಡ ಇಷ್ಟು ಶೃಂಗಾರ ಆಗಿ ನಿಂತ್ಲು. ಕೊಳ್ಳಾಗ ಬಂಗಾರ ಸಾಮಾನೆಲ್ಲ ಹಾಕೊಂಡು, ಮತ್ತು ಮಕ್ಕಳಿದ್ದು ನೋಡ್ರಿ, ಐದಾರು ಮಂದಿ ಮಕ್ಕಳು, ಆ ಎಲ್ಲ ಮಕ್ಕಳಿಗೆ ಡ್ರೆಸ್ ಹಾಕಿದ್ಲು, ಎಲ್ಲ ಮಕ್ಕಳಿಗೆ ಡ್ರೆಸ್ ಹಾಕಿದ್ಲು. ಡ್ರೆಸ್ ಹಾಕಿ ಬಹಳ ಚಂದ ಎಲ್ಲ ಊಟಕ್ಕೆ ಹಣ್ಣು ಹಂಪಲ ಕೊಟ್ಟು ಕಳಿಸಿದ್ರು, ಅದನ್ನು ಎಲ್ಲ ಬಿಚ್ಚುಗೋತ ಕುಂತಿದ್ರು. ಅಷ್ಟ್ರೊಳಗ ಬಂದರಿವ ಪಾಂಡುರಂಗ ವಿಠಲ ಮನಿಗೆ ಬಂದ. ಪಾಂಡುರಂಗ ವಿಠಲ ಮನಿಗೆ ಬಂದು ನೋಡ್ತಾನ, ಅವ್ರ ಮನ್ಯಾಗ ಜೀಜಾ ಅವನ ಹೆಂಡತಿ ಹೆಂಗಿರ್ತಿದ್ಲು, ಹರಕ ಸೀರಿ, ಚಂದ ತಲಿ ಹಿಕ್ಕೊಂಡಿರಂಗಿಲ್ಲ, ಆ ಅటు ವ್ಯವಸ್ಥೆನೇ ಇಲ್ಲ ಪಾಪ, ಬಡತನದೊಳಗ ಏನು ಇದ್ದಿದ್ದಿಲ್ಲ, ಹಂಗಿದ್ಲು. ಈಗ ನೋಡ್ತೀಯಾ, ಚಲೋ ಹಜಾರ್ ರೂಪಾಯಿದು ಹತ್ತು ಸಾವಿರ ರೂಪಾಯಿದು ಪೀತಾಂಬರ ಉಟ್ಕೊಂಡಾಳ, ಚಲೋ ಬ್ಲೌಸ್ ಹಾಕ್ಯಾಳ, ಆ ನಂತರ ಕೊಳ್ಳಾಗ ಸಾಕಟ್ಟು ಬಂಗಾರ ಹಾಕ್ಯಾಳ. ಅವ ಮನ್ಯಾಗ ಬಂದು ಹನಿಕೆ ಹಾಕಿ ನೋಡ್ದ, ಯಾರೀಕಿ ಅಂದವ. ನಾನು ಹೆಂಡ್ತರ ಹಿಂಗಿರಂಗಿಲ್ಲ, ಮತ್ತು ಈ ಇಟ್ಟು ದೊಡ್ಡ ಸೀರಿ ಇಟ್ಟು ಬಂಗಾರ ನಾನು ಏನ್ ಹಾಕೊಳಂಗಿಲ್ಲ. ಮಕ್ಕಳನ್ನ ನೋಡ್ತಾನ, ಅವು ಸಾವಿರ ಸಾವಿರ ರೂಪಾಯಿದು ರಾಜರ ಹಾಕೊಳ್ಳು ಅರಿವಿ ಹಾಕೊಂಡವ ಮಕ್ಕಳು, ರಾಜರ ಮಕ್ಕಳು ಹಾಕೊಳ್ಳು ಅರಿವಿ. ಅವ ಅಂದ, ನಾ ಏನ್ ನಮ್ಮ ಮನಿಗೆ ಬನ್ನೋ ಏನು ತಪ್ಪು ಯಾರ ಮನಿಗಾರ ಬಂದನ ಅಂತ ಮನ್ಯಾಗ ಒಳಗ್ ಹೋದ, ಹೊರಗೆ ಬಂದ. ಹೊರಗೆ ಬಂದು ಬಾಗಲ್ದಾಗ ದಾಟಕತ್ತಿದ್ದ, ಹಾಕಿದ್ ನೋಡ್ರಿ ರೀ ಅಂದ್ಲಕ್ಕಿ. ಅವ ತುಕಾರಾಮ್ ಹೊಳ್ ನೋಡ್ದ, ದನಿಯರ ನಮ್ಮಕ್ಕಿ ಜೊತೆ ಕಾಣ್ತದ, ನೋಡಕರ ಬೇರೆ ಕಾಣ್ತಾಳ. ಅಲ್ಲ ಯಾರ್ರೀ ನೀವು, ನಾವು ನಮ್ಮ ಮನಿ ಮಾಡಿ ಬಂದೀವಲ್ರಿ ಅಂದ. ಏ ನಿನ್ನ ಮನಿನ ಬರ ನಿನ್ನ ಬಾ ಅಂದ. ನಿಂದ ಮನಿ ಅದ, ನಿನ್ನ ಈ ಸೀರಿ ನೀ ಅಂದ ತಂದು ಕೊಟ್ಟಿ ಇಂಥವು ಬಾ ಅಂತ ಒಳಗ ಕರೆದಾಗ ಅವ ಅಂದ, ಒಳಗ ಹೋದ ನೋಡ್ತಾನ ಜೀಜಾನ ದೊಡ್ಡ ಪಿತಾಂಬರ ಉಟ್ಕೊಂಡಾಳ, ಕೊಳ್ಳಾಗ ಬಂಗಾರ ಸಾಮಾನ ಇದೆಲ್ಲ ನೋಡಿ, ಆ ಯಾರು ತಂದು ಕೊಟ್ಟಾರ, ಎಲ್ಲಿ ಇವು, ಏನು ಸುದ್ದಿ ಅಂತಂದಾಗ, ಅದೇ ನಿಮ್ಮ ಶಿಷ್ಯ ಶಿವಾಜಿ ಮಹಾರಾಜ್ ನಮ್ಮ ಬಡತನವನ್ನು ನೋಡಿ ಇದನ್ನೆಲ್ಲ ಕೊಟ್ಟು ಕಳಿಸಾನ ನಿನ್ನ ಸಲಾಗಿ ನನ್ನ ಸಲಾಗಿ. ಪಾಪ ಚಲೋ ಆಯ್ತಿಲ್ಲ, ಕೊಟ್ಟು ಕಳಿಸಾನ ನೋಡು, ಮಕ್ಕಳಿಗೆ ಅರಿವಿ ನನಗ ಅರಿವಿ, ನಿನಗೂ ಅದಾವ ಇಲ್ಲಿ, ನಿನಗೂ ಚಲೋ ಅರಿವಿ ಅದಾವ, ಹಾಕೋ ಅಂತ ತಿಳ್ಕೊಂಡು ಏಂತ ಹೇಳಿದಾಗ ಅವ ಅಂದ ಸಂತ ತುಕಾರಾಮ, ಚ ಚ ಚ ಚ ಚ ಇದು ನಮಗ ಯೋಗ್ಯ ಅಲ್ಲ, ನಮಗೆ ಯೋಗ್ಯ ಅಲ್ಲ. ನಾವು ಎಟ್ರವ್ರದೀವಿ ಅಟ್ರದ ಕಿಮ್ಮತ್ತಿಂದ ಅಟ್ಟ ಅರಿವಿ ಹಾಕೋಬೇಕು ನಾವು. ನಾವು ನಮ್ಮ ಯೋಗ್ಯತೆಗೆ ಮೀರಿ ಅರಿವಿ ಹಾಕಿದ್ವಿ ಹಾಕೊಂಡಿವಿ ಅಂದ್ರ ಅದು ಚಂದ ಆಗಂಗಿಲ್ಲ, ಅಸಹ್ಯ ಆಗ್ತದ, ಅದು ಅಸಹ್ಯ ಆಗ್ತದ. ನಮ್ಮ ಯೋಗ್ಯತೆ ಎಷ್ಟದ, ನಮ್ಮ ದುಡಿಮೆಗೆ ನಮ್ಮ ಆ ಅನುಕೂಲಕ್ಕೆ ತಕ್ಕಂಗ ಬಾಳ ಅದ್ರ ಒಂದ್ ಎರಡು ಮೂರು ಸಾವಿರ ರೂಪಾಯಿ ಸೀರೆ ಉಟ್ಕೋಬಹುದು ನಾವು. ಒಮ್ಮೆ ಐವತ್ತು ಸಾವಿರ ರೂಪಾಯಿದ ಸೀರೆ ಉಟ್ಕೊಂಡು ಊರಾಗ ಅಡ್ಡಾಡಕತ್ತಿದೆ ಅಂದ್ರ ಏನಂತಾರ್ರಿ ಜನ ಅಂತಾರ ಇಲ್ಲ ಏನಾರ? ಅದ ನಿನ್ನ ಯೋಗ್ಯತೆಗೆ ಸಾವಿರ ರೂಪಾಯಿ ಸೀರೆ ಉಟ್ಕೊಂಡೆ ಅಂದ್ರೆ ಪಟ್ನ ಓಡಿ ಬಂದು ಮಗ್ಗಲ್ದಾಗ ನಿನ್ನ ಸೀರೆ ಹಿಡಿದು ಯಾವಾಗ ತಂದೆ ಯಾವಾಗ ಕೇಳ್ತಾರ. ಸಾವಿರ ರೂಪಾಯಿ ಉಟ್ಕೊಂಡಿದ್ದೆ ಅಂದ್ರ ಅದ ಐವತ್ ಸಾವಿರ ರೂಪಾಯಿ ಉಟ್ಕೊಂಡಿದ್ರೆ ನಿಂತಕ್ಕೆ ಯಾರು ಬರಂಗಿಲ್ಲ. ಯಾರ್ದೋ ತಂದದ ದಿಮಾಕು ಮಾಡಾಕತ್ತದ, ಏನ್ ತುಡುಗು ಮಾಡ್ಯಾಳೋ, ಏನ್ ಏನಾರ ಮಾತಾಡ್ತಾರ್ರಿ ಮಂದಿ. ನಮ್ಮ ಯೋಗ್ಯತೆಯನ್ನು ಮೀರಿ ಹುಟ್ಟಿವಂದ್ರ ಅದಕ್ಕ ಸಂತ ತುಕಾರಾಮ್ ಹೇಳ್ತಾನ, ಅಲ್ಲ ನಮ್ಮ ಯೋಗ್ಯತೆಗೆ ಇವು ಬಟ್ಟೆ ಅಲ್ಲ, ನಾವು ಇವತ್ತರನ್ನ ಹಾಕೋಬಾರದು. ತುಕಾರಾಮ್ ಕೈ ಮುಗಿದು ಹೇಳ್ತಾನ ಜೀಜಾಗ, ಇವನ್ ಕಳಿಯ, ಇವನ್ ಕಳಿ. ಆಕಿ ಅಲ್ಲಿ ಅಲ್ಲಂತ ಹಂಗ ಹಿಂಗ ಜಗಾಡಕತ್ತಿದ್ಲು. ತುಕಾರಾಮ್ ಅಂದ ಒಂದು ಮಾತಂದ, ಏನಂತಂದ್ರೆ ನೀ ಯಾರ ಹೆಂಡತಿ ಕೇಳ್ದ, ನೀ ಯಾರ ಹೆಂಡತಿ, ಏನ್ ತುಕಾರಾಮನ್ ಹೆಂಡ್ತೋ ಏನ್ ರಾಜಾನ್ ಹೆಂಡ್ತೋ ಕೇಳ್ದ.
ನೀ ರಾಜಾನ ಹೆಂಡತಿ, ತುಕಾರಾಮನ ಹೆಂಡತಿ ಅಲ್ಲ, ರಾಜಾನ ಹೆಂಡತಿ ಅಂದಿ ನೀ ಆ ಸೀರೆ ಉಟ್ಕೋ, ನಾ ಈ ಮನ್ಯಾಗ ಇರಂಗಿಲ್ಲ, ನಾ ಹೊರಗೆ ಹೋಗ್ತೀನಿ. ಈ ಸೀರೆ ಉಟ್ಕೊಂಡಂದ್ರ ನನ್ನ ಜೋ ಜೋಡಿ ಆಗಂಗಿಲ್ಲ ನೀನು. ನೀ ತುಕಾರಾಮನ ಹೆಂಡತಿ ಅಂದಿ, ಆ ದಿಂಡ ಹಾಕಿ ಸೀರೆ ಉಟ್ಕೋ. ಆಕೆ ಅಂದ್ಲು, ಯಾಕ್ರಿ ಹಿಂಗ ಮಾತಾಡ್ತೀರಿ, ನಮಗೆ ಯೋಗ್ಯ ಅಲ್ಲ ಹುಚ್ಚಿ ಅವು, ಅವನ್ ತೆಗೆದು ಬಿಡಂತ ತಿಳ್ಕೊಂಡು ಹೇಳಿದಾಗ, ನಾ ಬೇಕಂದಿ ಅವತರನ್ನ ತೆಗಿ, ನಾ ಬ್ಯಾಡಂದಿ ನೀ ಅವತರನ್ನ ಇಟ್ಕೋ. ಆಕಿ ಅಂದ್ಲು, ನಿನಗಂತೂ ತರುದು ಆಗುದಿಲ್ಲ ಎಂದು ಯಾರ ಕೊಟ್ಟದ ಸಲ ಉಟ್ಕೊಳಕ್ ಬಿಡಂಗಿಲ್ಲ, ಎಂತವ್ ನೀ ಅಂತ ತಿಳ್ಕೊಂಡು ಒದರಾಡ್ಕೊಂತ ಬೈಕೊಂತ ಅಳ್ಕೊಂತ ಒಳಗ್ ಹೋಗಿ ಅವತರನ್ನೆಲ್ಲ ಬಟ್ಟೆ ತೆಗೆದು ಮತ್ತ ಹರಕ ಸೀರಿ ದಿಂಡ ಹಾಕಿದ ಸೀರಿ ಅವೇನಿದ್ದು ಉಟ್ಕೊಂಡು ಬಂದು ಬಂದು ಕೂತ್ ಗಂಡಗ ತುಕಾರಾಮಗ ಕೈ ಮುಗಿದು ಕೇಳ್ತಾಳ, ಏನಂತಂದ್ರ, ನೀವ್ ಹೇಳ್ದಂಗ ನನ್ನ ಬಟ್ಟೆ ನಾ ಕಳ್ದೀನಿ ತೆಗದೀನಿ, ಆದ್ರ ಮಕ್ಕಳ ಬಟ್ಟೆಯಾರ ಕಳಿಬ್ಯಾಡ್ರಿ. ಮಕ್ಕಳು ಅಳ್ತಾವ, ಮಂದಿ ಮಕ್ ಮಂದಿ ಮಕ್ಕಳು ಹಾಕೊಂಡದ ಹೊಸ ಅರ್ಬಿ ನೋಡಿ ಜೀವನದೊಳಗ ಒಂದು ದಿನಾನು ನನ್ನ ಮಕ್ಕಳಿಗೆ ನಾವು ಹೊಸ ಅರ್ಬಿ ಹಾಕಿಲ್ಲ, ಮಂದಿ ಮಕ್ಕಳು ಹಾಕೊಂಡದ್ದು ನೋಡಿ ಅಳ್ತಿದ್ದು ಇವತ್ತೇನೋ ಹಾಕೊಂಡವ್ರಿ, ಆ ಅವತರನ್ನ ಕಳ್ಸೋದು ಬ್ಯಾಡ ಅಂತಂದಾಗ ಮತ್ತ ತುಕಾರಾಮ್ ಅಂದ, ಏನಂದ ಅಂತಂದ್ರ, ಅವ್ರು ನನ್ನ ಮಕ್ಕಳು ಏನ್ ಸಾಹುಕಾರನ ಮಕ್ಕಳು, ಏನ್ ನನ್ನ ಮಕ್ಕಳು ಏನ್ ರಾಜನ ಮಕ್ಕಳು? ರಾಜನ ಮಕ್ಕಳಾದ್ರ ಹಾಕೋಲ್ಲ ಅವನ್ನ, ನನ್ನ ಮಕ್ಕಳಾದ್ರ ಹ್ಮ್ ಹ್ಮ್ ಅವೇ ಬೇಕು, ಹಳಿ ಬಟ್ಟೆನೇ ಬೇಕು. ಕಳಿಯವನು ಸರಳ. ಯಾರು ಹಾಕ್ಯಾರ ಕೂಸಿಗಿ ಮಕ್ಕಳಿಗೆ ಅರ್ಬಿ ಯಾರು ಹಾಕ್ಯಾರ? ಆಕೆ ಅಂದ್ಲು, ನಾನೇ ಹಾಕಿನ್ರಿ. ಹಂಗಾರ ನೀನೇ ಕಳಿ. ಗಂಡನ ಮಾತು ಮೀರಾಕ ಬರಂಗಿಲ್ಲ. ಜೀವನದೊಳಗ ಗಂಡನ ಮಾತು ಎಂದೂ ಮೀರಬಾರ್ದ್ರಿ ಅವ. ಯಾವ ಹೆಣ್ಣು ಮಗಳ ಗಂಡನ ಮಾತಿಗೆ ವಿರೋಧ ಮಾತಾಡ್ತಾಳ, ಗಂಡನ ಮಾತ ಅಲ್ಲಗಳಿತಾಳ, ಗಂಡನ ಮಾತಿಗೆ ಕಿಮ್ಮತ್ತು ಕೊಡಂಗಿಲ್ಲ, ಆ ಹೆಣ್ಣು ಮಗಳು ಹೆಂಡತಿ ಅಲ್ಲಕಿ. ಯಾಕೆ ಜೀವನದೊಳಗ ಗಂಡಗ ವಿರೋಧ ಮಾಡ್ತಿದ್ಲು, ಗಂಡಗ ಕಿಮ್ಮತ್ತು ಕೊಡ್ತಿದ್ದಿಲ್ಲ, ಗಂಡನ ಬೈತಿದ್ಲು ಅಂತಂದ್ರ ಆಕೆ ಅವನ ಧರ್ಮ ಪತ್ನಿ ಆಗಲಿಕ್ಕೆ ಯೋಗ್ಯ ಅಲ್ಲ, ಯೋಗ್ಯ ಅಲ್ಲ. ಅವ ಹೇಳ್ದಂಗ ನಾವು ಕೇಳಬೇಕು, ನಾವು ಹೇಳ್ದಂಗ ಅವನು ಕೇಳಬೇಕು. ಗಂಡನು ಹೆಂಡತಿ ಹೇಳುವ ಮಾತು ಯೋಗ್ಯ ಇತ್ತು ಅಂದ್ರ ಅವನು ಕೇಳಬೇಕು. ಅವ ಹೇಳ್ತಾನ ಕಳಿ ಮಕ್ಕಳ ಅರಿವಿ ಕಳಿ ಅಂತಂದಾಗ ಒಂದೊಂದು ಮಕ್ಕಳನ್ನ ಕರೆದು ಕುಂಡ್ರಿಸಿ ಅವಕ್ಕ ಅರಿವಿ ಬಿಚ್ಚಾಕತ್ತಿರ ಉಳ್ಳಾಡಿ ಅಳ್ಳಾಕತ್ತಿದ್ವು ಮಕ್ಕಳು. ಬೇಡ ಯವ್ವ, ನಾ ಕೇಳಂಗಿಲ್ಲ, ನಾ ಹೊಸ ಅರ್ಬಿ ಹಾಕೊಂಡಿನಿ, ನಾ ಜಾತ್ರೆಗೆ ಹೋಗ್ತೀನಿ, ನಾ ಹಳಿ ಅರ್ಬಿ ವಲ್ಲ ಅಂತ ತಿಳ್ಕೊಂಡು ಹುಡುಗರು ಉಳ್ಳಾಡಿ ಅಳ್ಳಾಕತ್ತಿದ್ವು. ಅವ್ರ ಜೊತೆಗೆ ಅವ್ರವನು ಪಾಪ ಅಳ್ತಾಳ, ನನ್ನ ಮಕ್ಕಳಿಗೆ ಜೀವನದೊಳಗ ನಾ ಹೊಸ ಅರಿಬಿ ಹಾಕಿಲ್ಲ, ಏನೋ ತಂದು ಕೊಟ್ಟಾರ, ಇವನಟ್ ಅರಿಬಿ ಹಾಕುನು ಅಂತಂದ್ರ ನನ್ನ ಗಂಡ ಬಿಡುವಲ್ಲ ಅಂತ ತಿಳ್ಕೊಂಡು ಅಳ್ಕೊಂತ ಅಲ್ರು ಯಪ್ಪ ನಿಮ್ಮಪ್ಪ ಹಾಕ ಕೊಡಂಗಿಲ್ಲ, ನಿಮ್ಮಪ್ಪ ಕಳಿ ಅನ್ನಾಕತ್ತಾನ, ಕಳೀರಿ ಅಂತ ತಿಳ್ಕೊಂಡ ಒಮ್ಮೆ ಅಳ್ತಿದ್ಲು, ಒಮ್ಮೆ ಸಿಟ್ಟಿಗೆ ಬರ್ತಿದ್ಲು, ಒಮ್ಮೆ ಬಡಿತಿದ್ಲು. ನನ್ನ ದುರ್ದೈವ, ನೀವು ಬಡತನದೊಳಗೆ ಹುಟ್ಟಿರಿ, ನೀವು ಹುಟ್ಟಿದ್ದು ಇದು ನನ್ನ ಪಾಪದ ಕರ್ಮ, ನನ್ನ ಹೊಟ್ಟಿಲಿ ಹುಟ್ಟಬಾರ್ದಾಗಿತ್ತು. ದಿವಸ ಏನಾರ ತಿಂತೀನಂದ್ರ ಊಟಕ್ಕಿಲ್ಲ ಮನ್ಯಾಗಂತ ತಿಳ್ಕೊಂಡ ಒಂದೋ ಒಂದು ಒಂದೋ ಒಂದು ಒಂದೋ ಒಂದು ಮಕ್ಕಳದೆಲ್ಲ ಅರಿವಿ ಕಳಿಸಿದ್ಲು. ಆ ನಂತರ ಸಂತ ತುಕಾರಾಮ ರಾಜರ ಮನೆಗೆ ಹೇಳಿ ಕಳಿಸ್ತಾನ. ಯಾರ ಮನೆಗೆ? ಶಿವಾಜಿ ಮನೆಗೆ. ಏಯ್ ಬಾ ಅಂತೇಳ ಅವ್ರಿಗೆ. ಯಾರು ಕೊಟ್ಟ ಕಳಿಸ್ಯಾರ ಇವತ್ತರನ? ನಾ ಏನು ಬಡು ಅಂತ ತಿಳ್ಕೊಂಡಾರ ಅವರು, ನಾ ಬಡು ಅಂತ ತಿಳ್ಕೊಂಡಾರ, ಕರೆ ಅವ್ರಂತ ತಿಳ್ಕೊಂಡು ಶಿವಾಜಿ ಮಹಾರಾಜಗೆ ಹೇಳಿ ಕಳಿಸಿ ಎಷ್ಟು ಮಂದಿ ಸೇವಕರು ಬಂದಿದ್ದಲ್ಲ, ಅಟ್ಟೂ ಸೇವಕರು ಬಂದು ಅವೇನು ಮನ್ಯಾಗ ತಂದು ಕೊಟ್ಟಿದ್ರಲ್ಲ ಅವತರನ್ನ ಎಲ್ಲ ವಾಪಸ್ ಅವ್ರ ಮನೆಗೆ ಕಳಿಸಿಬಿಟ್ಟ. ಯಾರು? ಸಂತ ತುಕಾರಾಮ್ ಮನಿಯೊಳಗ ಅವ್ರದ್ದು ಏನೂ ಇಟ್ಕೊಲಿಲ್ಲ. ಯಾಕಂತಂದ್ರ ನಮ್ಮ ಪಾಲಿಗೆ ಏನು ಬಂದದ ನಿಜಗೊಂಡ್ರು ಹೇಳ್ತಾರಲ್ಲ, ದೊರಕಲೇನದರಳು ಪರಿಣತ ದಳವುದೇ ಚಂದಮಮ. ನಮ್ಮ ಪಾಲಿಗೆ ಪರಮಾತ್ಮ ಅಥವಾ ನಮ್ಮ ಕರ್ಮ ನಮಗೆ ಏನು ಕೊಟ್ಟದ ಅಷ್ಟು ಮಾತ್ರ ನಾವು ಅನುಭವಿಸಬೇಕು, ಅಷ್ಟು ಮಾತ್ರ ನಮ್ಮ ಪದರಿಗೆ ಬೀಳ್ತದ. ಇನ್ನು ಉಳಿದದ್ದು ಯಾವುದು ಬೇಡಿದ್ರೆ ಬರಂಗಿಲ್ಲ, ಬ್ಯಾಡ ಅಂದ್ರ ಬಿಡಂಗಿಲ್ಲ. ಅದು ಕರ್ಮದ ಫಲ ಅದ. ಆ ರೀತಿಯೊಳಗ ತುಕಾರಾಮ ಎಲ್ಲ ಹೊಳ್ಳಿ ಕಳಿಸಿಬಿಟ್ಟ. ಮತ್ತ ಹೆಂಗದ ಹಂಗೆ ಮಣಿ, ಹಂಗದ ಹಂಗೆ ಮಣಿ, ಎಟ್ಟದ ಆಟ್ರೊಳಗೆ ನಾವು ಬದುಕಬೇಕಂತ ಹೆಂಡತಿಗೆ ಹೇಳ್ದ. ಮತ್ತ ಮ್ಯಾಲೆ ಮ್ಯಾಲೆ ಅವು ಮನ್ಯಾಗ ಮಕ್ಕಳು ಬಾಡ್ರೆ ಅದ್ರಾಗ ಮತ್ತ ಹೊಟ್ಟಿಲೇನು ಇದ್ಲ ಜೀಜಾ. ತುಕಾರಾಮನ ಹೆಂಡತಿ ಹೊಟ್ಟಿಲೆ ಇದ್ಲು, ನಾಲ್ಕೈದು ಮಕ್ಕಳ ಹಡದಿದ್ಲು, ಐದಾರು ಮಕ್ಕಳ ಹಡದಿದ್ಲು. ಕೆಲವೊಬ್ಬರಿಗೆ ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಮಕ್ಕಳ ದೇವ್ರಿಗೆ ಅಡ್ಡಾಡ್ತಿರ್ತಾರ ಹಂಗ, ನನಗೊಂದು ಮಗನ್ ಕೊಡು, ನನಗೊಂದು ಮಗನ್ ಕೊಡಂತ. ಸಂತ ತುಕಾರಾಮನಿಗೆ ಆರೆಂಟು ಮಕ್ಕಳು, ಆರೆಂಟು ಮಕ್ಕಳು. ಒಬ್ಬ ಹೆಣ್ಮಗಳು ಹೋಗುವಾಗ ನೋಡ್ರಿ ನೀವು, ಒಬ್ಬೊಬ್ರು ಹೆಣ್ಮಕ್ಳು ಹೊಂಟ್ರಂದ್ರ ಐದೈದು ಆರಾರು ಮಕ್ಕಳು ಚೀಲ ತಗೊಂಡು ಹಂಗ ಬೆನ್ನ ಹತ್ತಾವ, ಆ ಮಗ ಈ ಮಗ ಅಟ್ಟಿಟ್ಟು ಅಂತ ತಿಳ್ಕೊಂಡು. ಯಾಕಂದ್ರ ಕೆಲವೊಬ್ರಿಗೆ ಮಕ್ಕಳು ಬ್ಯಾಸರಾಗಿರ್ತಾವ, ಕೆಲವೊಬ್ರಿಗೆ ಮಕ್ಕಳು ಬೇಕಾಗಿರ್ತಾವ. ಆ ಹೆಣ್ಮಗಳು ಒಂಬತ್ತು ತಿಂಗಳು ತುಂಬಿದ್ದು, ಇನ್ನು ಮತ್ತ ಡಿಲಿವರಿ ಆಯ್ತಂದ್ರ ಎಲ್ಲ ಬಾಣೆತನ ಅದು ಎಲ್ಲ ವ್ಯವಸ್ಥೆ ಮಾಡ್ಬೇಕಲ್ರಿ. ಮನ್ಯಾಗ ಮತ್ ಯಾರೂ ಇಲ್ಲ, ಅವ ಒಂದು ಐದಾರು ಮಕ್ಕಳು, ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇವೊಬ್ಬ ಗಂಡ, ಮತ್ ಯಾರೂ ಇಲ್ಲ.
ಆಕೇನ್ ಮಾಡಿದ್ಲು ಅಂತಂದ್ರ ಒಂದ್ ದಿವ್ಸ ಗಂಡಗ ಕರೆದ್ಲು, ತುಕಾರಾಮಗ ಕರೆದ್ಲು. ತುಕಾರಾಮಗ ಕರೆದ ಏನು ಮುಂದೆ ಕುಂಡಿಸ್ಕೊಂಡ್ಲು, ಕೈ ಮುಗಿದ ಕಾಲಿಗೆ ಬಿದ್ದು ಒಂದು ಮಾತು ಹೇಳಿದ್ಲು. ಏನಂತಂದ್ರ, ನೋಡ್ರಿ, ನಾ ನಂದೊಂದು ಮಾತು ನಡೆಸ್ಕೊಡ್ಬೇಕು ನೀವು. ಅವ ಅಂದ, ಏನ್ ಹೇಳ್ತಿ ಹೇಳು, ನೀ ಏನ್ ಹೇಳ್ತಿ ಅದನ್ನ ನಡೆಸ್ಕೊಡ್ತೀನಿ ನಾನು, ನೀ ಏನ್ ಹೇಳ್ತಿ ಅದನ್ನ ಮಾಡ್ತೀನಿ ಹೇಳು ಅಂತಂದಾಗ, ಏನಿಲ್ರಿ, ನಮ್ಮ ತವ್ರ ಮನಿಗೆ ಹೋಗ್ರಟ, ನಮ್ಮ ತವ್ರ ಮನಿಗೆ ಹೋಗಿ ನಮ್ಮ ಅವ್ಗ ಅಪ್ಪಗ ಕರ್ಕೊಂಡು ಬರ್ರಿ, ನಮ್ಮ ಅವ್ಗ ಅಪ್ಪಗ ಕರ್ಕೊಂಡು ಬಂದು ನಮ್ಮ ಮನ್ಯಾಗ ಬಿಡ್ರಿ, ನನ್ನ ಹತ್ತಿರ ಬಿಡ್ರಿ, ಯಾಕಂದ್ರ ನನಗೆ ಇವತ್ತ ನಾಳೆ ಡೆಲಿವರಿ ಆಗತ್ತದ ಏನೋ ಗೊತ್ತಿಲ್ಲ, ಒಂಬತ್ತು ತಿಂಗಳು ತುಂಬ್ಯಾವ, ಇನ್ನು ನಾಲ್ಕೈದು ದಿವಸದೊಳಗ ನಾ ಹಡಿಬಹುದು, ನನಗ ನೀರ್ ತರ ಅವ್ರ ಯಾರ, ನನ್ನ ಬಟ್ಟೆ ಹೋಗಿ ಅವ್ರ ಯಾರ, ನನ್ನ ಕೂಸಿಗೆ ಯಾರೇ ಅವ್ರ ಯಾರ, ನೀರ ಹಾದಿ ಅಂತಂದ್ರ ಮೂರ್ ಮೂರು ತಿಂಗಳು ಬರು ಮನುಷ್ಯ ಅಲ್ಲ, ಹಂಗ ದಿಂಡಿಗೂಡ ಹಾದಿ ಅಂದ್ರ ಅತ್ತ ಹೋಗವ, ಮನ್ಯಾಗನ ಹೆಂಡತಿ ಕಬರಿಲ್ಲ, ಮಕ್ಕಳ ಕಬರಿಲ್ಲ, ಮನ್ಯಾಗ ಊಟ ಅನ್ನ ಐತೋ ಇಲ್ಲೋ ಗೊತ್ತಿಲ್ಲ, ನೀ ಹಂಗ ಹೋಗವ, ಇದೊಂದು ಮಾತು ನಂದು ನಡೆಸ್ಕೊಡ್ರಿ ಅಂತ ಕಾಲಿಗೆ ಬಿದ್ದಾಗ ಅವ ಅಂದ, ಇದೇನ್ ದೊಡ್ಡದಂದವ, ಈಗ ಸದ್ದ ನಿಮ್ಮ ಅವ್ವ ಅಪ್ಪಗ ಕರ್ಕೊಂಡು ಬರುದಿಲ್ಲ, ಈಗ ಸದ್ದ ಹೋಗ್ತೀನಿ, ಎಷ್ಟೊತ್ತು ಇಲ್ಲೆಲ್ಲ ಬಾಜು ಊರ ಹೂ ಅಂತ ತಿಳ್ಕೊಂಡ ಕೊಳ್ಳಾಗ ತಾಳ ಇದ್ದು ಯಾವತ್ತು ಹಂಗ ಬಡ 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 ಓಡ್ಕೊಂತ ಬಾ ತಾಳ ಬಾರಿಸ್ಕೋತ ಪಾಂಡುರಂಗ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತ ಓಡಾಕತ್ತಿದ್ ಒಂದ್ ಸವನ. ಅಕ್ಕೆ ಅಂದು ಮತ್ತೆ ಕರೆದು ಎತ್ತರ ಹಾದಿಗಿದ್ದೀರಿ ನೀವು, ಹಂಗ ವಿಠ್ಠಲ ವಿಠ್ಠಲ ಅನ್ಕೋತ ಎತ್ತರ ಹಾದಿಗಿದ್ದೀರಿ, ಸೀದಾ ನಮ್ಮ ಊರಿಗೆ ಹೋಗ್ರಿ, ನಮ್ಮ ಅವ್ಗ ಅಪ್ಪಗ ಕರ್ಕೊಂಡು ಬರ್ರಿ ಅಂತ ಹೇಳಿದ್ಲು. ಹ್ಞೂ ಕಾಜಿ ಬೇಡ ಅನ್ಕೊಂತ ಹೋದ. ಒಂದು ಹತ್ತು ಕಿಲೋಮೀಟರ್ ಅಲ್ಲೇ ಸಮೀಪ ಊರಿತ್ತು, ತವ್ರ ಮಣಿ, ಆ ಹೆಂಡತಿ ತವ್ರ ಮಣಿ. ಒಂದು ಐದು ಕಿಲೋಮೀಟರ್ ಹೋಗಿದ್ದ. ಕರ್ಮ ಎಂತದು ನೋಡ್ರಿ, ಐದು ಕಿಲೋಮೀಟರ್ ಏನು ಹೋಗಿದ್ದಲ್ಲ, ಐದು ಕಿಲೋಮೀಟರ್ ರೋಡ್ನ್ಯಾಗ ಹೋಗಿದ್ದ. ಎದುರುಗಡೆ ಏನಪ್ಪಾ ಅಂತಂದ್ರ ಒಂದು ನೂರಾರು ಮಂದಿ, ನಾಲ್ಕೈದು ನೂರು ಮಂದಿ ಪಂಢರಪುರ ದಿಂಡಿ ಪಾಂಡುರಂಗ ವಿಠ್ಠಲ ಅಂತ ನಡ್ಕೋಂತ ಪಂಢರಪುರ ಹೊಂಟಿತ್ತ ದಿಂಡಿ. ಎದುರುಗಡೆ ಒಂದು ದಿಂಡಿನ ಬತ್ರಿ ಇವಾಗ. ಇವ ಏನ ಅವರು ಮೃದಂಗ ಬಾರಿಸುವುದು, ತಾಳ ಬಾರಿಸುವುದು, ಕುಣಿಯುವುದು, ಪಾಂಡುರಂಗ ವಿಠ್ಠಲ ಅನ್ನುವುದು, ಇದನ್ನ ಏನು ನೋಡಿದ್ರಲ್ಲ, ನೋಡಿ ಏನು ಮಾಡಿದ ಅಂತಂದ್ರ ನಾ ಎಲ್ಲಿ ಹೊಂಟನ ಅನ್ನೋದು ಮರ್ತ. ಅದಕ್ಕ ಶರಣರು ಬರೀತಾರ ನೋಡ್ರಿ, ಭಕ್ತ ಆಗ್ಬೇಕಾದ್ರೆ ಹೆಂಗ ಆಗ್ಬೇಕು ಅಂತಂದ್ರ ಭಕ್ತನಾಗಬೇಕು ಸಕಲ ಪ್ರಪಂಚವ ಮರೆದು. ಭಕ್ತ ಆಗ್ಬೇಕಾದ್ರ ಎಲ್ಲ ಮರೆತು ಮರೆತು ಎಲ್ಲ ಮರಿಬೇಕ್ರಿ, ಎಲ್ಲ ಮರೆತು ಬರೀ ಅವನ ಧ್ಯಾನ ಒಂದೇ ಇರ್ಬೇಕು, ಪಾಂಡುರಂಗನ ಧ್ಯಾನ ಒಂದೇ ಇರ್ಬೇಕು. ನೀವು ದೇವ್ರದೆಲ್ಲ ಮರಿತೀರಿ, ಈ ಇದನ್ನ ಯಾರು ಮರೆಯಂಗಿಲ್ಲ. ಯಾರಿಗಾರ ರೊಕ್ಕ ಕೊಟ್ಟದ್ದು ಮರಿತೀರ ನೀವು? ಹ ಹಂಗ್ರಿ ಎಲ್ಲ ಎಷ್ಟು ದಿವಸ ಆತ, ಹೆಂಗ್ ಬಡ್ಡಿ ಹಂಗ ಎಷ್ಟು ಕೊಟ್ಟನಿ, ಎಷ್ಟು ಟೈಮ್ ಆತ, ಎಲ್ಲಾನು ನೆನಪಿಡ್ತೀರಿ, ಒಂದೀಟು ಮರೆಯಂಗಿಲ್ಲ. ಮತ್ತದ ಪಾಂಡುರಂಗನ ಅಥವಾ ದೇವ್ರ ಧ್ಯಾನ ಅಂದ್ರ ಆ ಯಾವ ದೇವರು ಏನೋ ನೆನಪೇ ಇಲ್ರಿ ನಮಗ. ನೋಡ್ರಿ, ಇವು ನೆನಪಿರಂಗಿಲ್ಲ, ಅವು ನೆನಪಿರ್ತಾವ.
ಸಂತ ತುಕಾರಾಮನ ದಿಂಡಿ ಎದುರುಗಡೆ ಬಂದ ಕೂಡಲೇ ಅದನ್ನ ಮರ್ತ ಬಿಟ್ಟ. ಎಲ್ಲಿ ಹೊಂಟನೆ ಅನ್ನೋದು ಎದುರುಗಡೆ ನೂರಾರು ಮಂದಿ ದಿಂಡಿ ಬಂದ ಕೂಡಲೇ ಉದ್ದಕ್ಕ ದೀರ್ಘ ದಂಡ ನಮಸ್ಕಾರ ಮಾಡಿದ. ದಿಂಡಿಯೊಳಗ ಹೊಕ್ಕ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೋಂತ ಪಂಡ್ರಾಪುರಕ್ಕೆ ನಡೆದರಿ. ಈಗ ಇಲ್ಲೇ ಹೊಟ್ಟಿ ಮಾಡ್ಕೊಂಡು ಕೂತ್ಲ ಅವ್ರವ್ವ, ಅವನ ಹೆಂಡತಿ ಅವ್ರವ್ವ ಅಲ್ಲೇ ಕೂತ್ಲು. ಇವ ಪಂಡರಿಪುರಕ್ಕೆ ಹೋದ. ಪಂಡರಿಪುರಕ್ಕೆ ನಡ್ಕೊಂತ ಹೋಗ್ಬೇಕಲ್ಲ, ಅದು ನೂರಾರು ಕಿಲೋಮೀಟರ್ ವಾಪಸ್ ಬರ್ಬೇಕಲ್ಲ. ನಿಮ್ಗೆ ಹೇಳ್ತೇನ್ರಿ, ಪಂಡ್ರಾಪುರಕ್ಕೆ ನಡ್ಕೊಂತ ಹೋಗಿ ವಾಪಸ್ ಆ ಜಾಗಕ್ಕೆ ಬರ್ಗುಡ್ದ ಎಷ್ಟು ಟೈಮ್ ಆಗಿತ್ತಂದ್ರ ಮೂರು ತಿಂಗಳಾಗಿತ್ತು. ಪಂಡರಿಪುರ ದಿಂಡೆ ಮುಗಿಸ್ಕೊಂಡು ಆ ದಿಂಡೆಗೌಡ ವಾಪಸ್ ಬಂದಿದ್ದ. ಯಾವ ಜಾಗದಾಗ ಪಂಢರಪುರ ದಿಂಡಿಗೆ ಅವಂಗ ಏನ್ ಬೆಟ್ಟಾಗಿತ್ಲ ಆ ಜಾಗಕ್ಕೆ ಬರ್ಗುಡ್ದ ಪಟ್ ಅಂತ ನೆನಪಾತ ಅವಂಗ. ಅರೆ ಅರೆ ಅರೆ, ನಾನು ಹೆಂಡ್ತಿ ತವ್ರ ಮನಿಗೆ ಹೋಗಿ ಕರ್ಕೊಂಡು ಬಾ ಅಂತಂದಿದ್ಲು ಅವ್ವ ಅಪ್ಪಗ, ನಾ ಇತ್ತ ಹೋಗೇನಿ. ಅರೆ ಅರೆ ಅಂದವನ ಆ ದಿಂಡಿ ಅರ್ಧಕ್ಕ ಬಿಟ್ಟ, ಅಡ್ಡದಾರಿ ಹಿಡಿದ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೊಂತ ತವ್ರ ಮನಿಗೆ ಓಡಿ ಹೋದ. ಅತ್ತಿಗೆ ಮಾವಗ ಕರ್ಕೊಂಡು ಬರ್ಬೇಕಂತ ಬಾಗಿಲದಾಗ ಹೋಗಿ ನಿಂತ ನಿಂತವನ ಕೈ ಮಾಡ್ತಾನ, ಅತ್ತಿ ಮಾವಾರಿ ಬರ್ರಿ, ಬಡ ಬಡ ಬರ್ರಿ ಅಂದ. ಅವ್ ಎರಡು ಪಾಪ ಅತ್ತಿ ಮಾವ ಓಡಿ ಬಂದು, ಯಾಕ ತುಕಾರಾಮ ಎದ್ರ ಸಲ ಯಾಕೆ ಕರೆಯಾಕತ್ತಿಲ್ಲ, ಇಲ್ಲ ಅರ್ಜೆಂಟ್ ಅದ ಬರ್ರಿ ಹೋಗೋಣ ಬರ್ರಿ ಅಂತಂದಾಗ ಅವ್ರಂದ್ರು, ನಿನ್ ಕೂಡ ನಾವ್ಯಾಕೆ ಬೆನ್ನ ಹತ್ತಕ್ ಹೋಗುನು, ನೀ ಎಲ್ಲಿ ಹೋಗ್ಯೋ ಏನ್ ಸುದ್ದಿಯೋ ನಮ್ಗೇನ್ ಗೊತ್ತಾ, ಏ ನಡಿ ನಾವ್ ಬರಂಗಿಲ್ಲ ನಡಿ ಅಂತಂದಾಗ, ಇಲ್ರಿ ನಾನ್ ನಿಮ್ಮ ನಮ್ಮ ಊರಿಂದ ಬಂದನಿ, ನೀನ್ ಹೇ ನಿಮ್ಮ ಮಗಳು ನಾನು ಹೆಂಡತಿ ಹೇಳಿ ಕಳ್ಸಾಳ, ನಿಮ್ಮಿಬ್ಬರನ್ನು ಕರ್ಕೊಂಡು ಬಾ ಅಂತ. ಯಾಕಂದ್ರ ನಿಮ್ ಮಗಳು ನನ್ನ ಹೆಂಡತಿ ಹೊಟ್ಟಿಲೆ ಆಗ್ಯಾಳ, ಸದ್ದ ಒಂಬತ್ತು ತಿಂಗಳ ಆಗ್ಯಾವ, ಇನ್ನು ತೊಡೆ ದಿವಸದೊಳಗೆ ಡಿಲಿವರಿ ಆಗತ್ತದ, ಅದಕ್ಕೆ ನಿಮ್ಮಿಬ್ಬರಿಗೂ ಬಾ ಅಂತ ಹೇಳಿ ಕಳ್ಸಾಳ ಅಂತಂದಾಗ ಅವು ಅಂದ್ಲು, ಅರೆ ಅರೆ ನನ್ನ ಮಗಳು ಹೊಟ್ಟಿಲ್ ಅದ, ಇದು ತಿರುವಂಗಡಿ ಮನುಷ್ಯ ಯಾಕಡೆ ಹೋಗತ್ತು ಏನೋ ನಡ್ರಿ ಹಂಗಾರ ತಿಳ್ಕೊಂಡು ಗಂಡಗ ಕರ್ಕೊಂಡು ಒಂದಿಟ್ಟು ಅರಿಬಿ ಅವು ಇವು ಚೀಲ ಹಾಕೊಂಡು ತಲೆ ಮೇಲೆ ಬಡ ಬಡ ನಡಿ ಬಡ ಬಡ ನಡಿ ಅನ್ಕೋತ ಅವಸರ್ಲೆ ಮೂರು ಮಂದಿ ಕೂಡಿ ಬಂದರು. ತುಕಾರಾಮನ ಮನಿ ಬಾಗಲಿಗೆ ಬರ್ಗುಡ್ದ ಬಾಗಲ್ದಾಗ ಇಬ್ಬರನ್ನು ನಿಂದ್ರಿಸಿದ. ಅತ್ತಿಗೆ ಮಾವುಗ ನಿಂದ್ರಿಲ್ಲ ಅಂದ, ಒಳಗ್ ಹೋಗ್ಬೇಡ ನಿಂದ್ರಿ. ಯಾಕಂತಂದ್ರ ಹೆಂಡತಿಗೆ ಹೇಳ್ಬೇಕಲ್ಲ, ನೀ ಹೇಳ್ದಂಗ ನಿಮ್ಮ ಅವ್ವ ಅಪ್ಪಗ ಇಬ್ಬರಿಗೂ ಕರ್ಕೊಂಡು ಬಂದಿ ನೋಡು, ನಿನ್ನ ಮಾತನ್ನ ಹೂ ಅಂದ ನಡೆಸಿಕೊಟ್ಟೀನಿ, ಕರ್ಕೊಂಡು ಬಂದಿನಂತ ಆಕಿಗೆ ಹೇಳಿ ಇಬ್ಬರನ್ನು ಒಳಗೆ ಕಳಿಸ್ಬೇಕಂತ ಹೇಳಿ ಜೀಸಾಗ ಕರೆದ. ಏ ಜೀಸಾ ಅಂತ ಕರೆದ. ಕರೆದ ಕೂಡಲೇ ಆಕಿ ಗಡಬಡ್ಲೆ ಓಡ್ ಹೊರಗೆ ಬಂದ್ಲು. ಏನೋ ನನ್ನ ಗಂಡನ ದನಿನ ಕಾಣ್ತದ ಅಂತ ತಿಳ್ಕೊಂಡು ಜೀಜಾ ಹೊರಗೆ ಬಾಗಲಿಗೆ ಓಡಿ ಬಂದ್ಲು. ಬರ್ಗುಡ್ದ ಇವ ಆಕಿನ್ ನೋಡಿದ, ಹೊಟ್ಟೆ ಸಫಾಯಿ ಆಗಿತ್ತು. ಅಂದ್ರೆ ಮತ್ತೆ ಇವು ಮೂರು ತಿಂಗಳಾಗಿತ್ತು ಹೋಗಿ, ಆಕೆ ಹಡದ್ ಎರಡೂವರೆ ತಿಂಗಳಾಗಿತ್ತು. ಇವ್ ಗೊತ್ತೇ ಇಲ್ಲ. ಇವೇನ್ ತಿಳ್ಕೊಂಡಾನ, ಏ ಒಂದ್ ಎಂಟು ದಿವ್ಸ ಆಗಿರ್ಬೇಕಂತ ಇವ ತಿಳ್ಕೊಂಡಾನ ಹಾದದ್ದು. ಇದಕ್ಕೆ ಟೈಮ್ ಎಷ್ಟಾಗೈತೆ ಅದು ಖಬರ್ ಇಲ್ಲ ಹಾದದ್ದು.
ಅವ ಅಂದ ನೋಡ್ತಾನ, ಹೊಟ್ಟೆ ಸಪ್ಪ ಆಗಿತ್ತು, ಡಿಲಿವರ್ ಆಗಿತ್ತು. ಅವ ಅಂದ ಹ್ಞೂ ಅಂದ. ಆಕೆ ಅಂದ್ಲು, ಹನಿ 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 ಬಡ್ಕೊಂಡ್ಲು, ಅದು ಏನಾರ ಯಾಕೆ ಇರವಲ್ದಕತ್ತ, ನಾ ಹಡದ ಮೂರು ತಿಂಗಳಾತು, ನೀ ಇವ್ರನ್ನ ಯಾರನ್ನ ಕರ್ಕೊಂಡು ಬಂದಿ ಅಂದ್ಲಕ್ಕಿ. ಹೊರಗ ಅವ್ವ ಅಪ್ಪಗೇನ್ ಕರ್ಕೊಂಡು ಬಂದಿದ್ದಲ್ಲ ತುಕಾರಾಮ್, ಅವ್ರ ಊರಿಗೆ ಕರ್ಕೊಂಡು ಬಂದಾನ. ಇಬ್ರು ಅವ್ವ ಅಪ್ಪ ನಿಂತಾರ ಹೊರಗ, ಇವ್ರನ್ನ ಯಾರನ್ನ ಕರ್ಕೊಂಡು ಬಂದಿ ಅಂದ ಕೂಡ್ಲೆ ಅವ ಅಂದ, ಹುಚ್ಚಿಗೆ ಚಿಡ್ದದ ನಿನಗ, ನಿಮ್ಮ ಅವ್ವ ಅಪ್ಪ ಇವ್ರಿಬ್ರು ಕೂಣ ಹತ್ತುವರ್ ನಿನಗ, ನಿಮ್ಮ ಅವ್ವ ಅಪ್ಪ ಅದಾರ ಊರಿಗೆ ಹೋಗಿ ಕರ್ಕೊಂಡು ಬಂದೀನಿ. ಅಕ್ಕಿ ಅಂದ್ಲು, ಏ ಇವ್ ನಮ್ಮವ್ವ ಅಪ್ಪ ಅಲ್ಲ ಅಂದ್ಲಕ್ಕಿ, ಇವ್ ನಮ್ಮವ್ವ ಅಪ್ಪ ಅಲ್ಲ, ಅವ್ರಿಬ್ರು ಅವ್ವ ಅಪ್ಪ ಅಂತಾರೆ. ಯಾಕ ತಂಗಿ ನಿನ್ಗೇನು ಹುಚ್ಚಿಗೆ ಚಿಡ್ದದ ಏನು, ನಾನಾ ನಿಮ್ಮ ಅವ್ವ ನಾನಾ ನಿಮ್ಮಪ್ಪ ಅಂತ ಅವ್ರಂತಾರ. ಏ ನಮ್ಮ ಅವ್ವ ಅಪ್ಪ ಬಂದು ಮೂರು ತಿಂಗಳಾತ ನನ್ನ ಸೇವಾ ಮಾಡಕ್ ಹತ್ತಿ, ಬೇಕಾದ್ರೆ ನೋಡ್ರಂತ ತಿಳ್ಕೊಂಡ ಒಳಗ್ ಹೋಗಿ ಕರ್ಕೊಂಡು ಬರ್ತಾಳ. ಅವ್ರವ್ವ ಅಪ್ಪ ಇಬ್ರು ಬಂದ್ರು. ಅವ್ವ ಅಪ್ಪ ಬಾಗಿಲದಾಗ ಒಳಗ್ ಬಂದ ಇವ್ರು ನಿಂದಿರ್ತಾರ, ಹೊರಗ ಅವ್ರು ನಿಂತಾರ. ಒಳಗಾಡವ್ವ ಅಪ್ಪ, ಹೊರಗಾಡವ್ವ ಅಪ್ಪ. ತುಕಾರಾಮ್ ಅಂದ, ಇವ್ರ್ಯಾರು ಅಂದವ. ತುಕಾರಾಮನ್ ಏನ್ ತಂದು, ಅವ್ರ್ಯಾರು ಅಂದು. ಏ ನಿಮ್ ಊರಿಗೆ ಹೋಗಿ ನಾ ಕರ್ಕೊಂಡು ಬಂದೀನಿ. ಆಗ ತುಕಾರಾಮ ಕರುಣೆಯ ಕಣ್ಣಿನಿಂದ ನೋಡಿದ. ಕಣ್ಣರಿಯದಿದ್ದರೂ ಕರುಳರಿಯದೆ ಕೂಡಲ ಸಂಗ ಅಂದಂಗ, ಕಣ್ಣಿಗೆ ಗೊತ್ತಾಗದೇ ಇದ್ರು ಕರುಳಿಗೆ ಗೊತ್ತಾಗ್ತದ ಇವ್ರು ಯಾರು ಅನ್ನೋದು. ಹೊರಗೆ ನಿಂತ ದಿವ್ಯ ದೃಷ್ಟಿಯಿಂದ ನೋಡಿದ ತುಕಾರಾಮ ಅವ್ರು ಯಾರು ಅಂತ ನೋಡಿದಾಗ ಅವ್ರು ಬೇರೆ ಯಾರು ಅಲ್ಲ, ತುಕಾರಾಮ ಕಡೆ ಪಂಡ್ರಾಪುರಕ್ಕೆ ಹೋದ ಕೂಡಲೇ ಆ ಪಾಂಡುರಂಗ ರುಕ್ಮಿಣಿ ಇಬ್ಬರೂ ಕೂಡಿ ಬಂದು ಇವ್ರದು ಏನ್ ಮಾಡಾಕತ್ತಾಳಂತಂದ್ರ ಬಾಣೆತನ ಮಾಡಾಕತ್ತಾರ. ಸ್ವತಃ ಪಾಂಡುರಂಗ, ಸ್ವತಃ ರುಕ್ಮಿಣಿ ಬಂದು ಆಕಿ ಹಡದದ ಡೆಲಿವರಿ ಆದದ ಅರಿವಿ ತೊಳೆದಾಳ್ರಿ ರುಕ್ಮಿಣಿ. ಪಾಂಡುರಂಗ ಹೆಗಲ್ ಮ್ಯಾಗ ಬಂಡಿ ಕೂಡ ಹೊತ್ತ ದಡ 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 ನೀರ್ ತಂದ್ರಿ ಯಾರ ಮನ್ಯಾಗ. ಅದಕ್ಕೆ ಭಗವದ್ಗೀತಾ ಹೇಳ್ತದಲ್ಲ, ಅನನ್ಯಾ ಚಿಂತೆಯಂತೋ ಮಾಂ ಯೇ ಜನಾಃ.